ಅಲ್ಲ ನೋಡು ನಿಮ್ಮಮ್ಮ ಇನ್ನ, ಹಾಂ, ನಾವು ಹೆಂಗೆ ನೋಡ್ಕೊಂಡ್ರು ಅಲ್ಲ ನೋಡಿ, ಇವಾಗ ನಮ್ಮ ಮುಂದೆನೆ ಮನೆಯಿಂದ ಹೊರಕ್ಕೆ ಹಾಕ್ಯವಳಲ್ಲ, ಇನ್ನೆಷ್ಟಿರ್ಬೇಡ. ಬ್ಯಾಗ್ ತೆಗ್ದು ಹೊರಕ್ಕೆ ಎಸ್ತವಳೆ. ಬಾ ಕೇಳು, ನೀನೇ ನಿನ್ನ ಮಗ ಅಲ್ವೇ, ನನಗೆ ಇರೋ ಅಧಿಕಾರ ಇಲ್ವೇ ಅಂತೇಳಿ ಕೇಳ್ಬಾ. ಹ್ಞೂ, ಏನು ಬೇಡ, ಯಾವನು ಇರೋದು ಬೇಡ, ಅವನು ಹೋಗಿ ಬೇರೆ ಇದ್ದಾನೆ, ನೀನು ಬೇರೆ ಇರು ಅಂತೇಳಿ ಬ್ಯಾಗ್ ತೆಗ್ದು ಹೊರಕ್ಕೆ ಎಸ್ತಾವಳಲ್ಲ ನಿಮ್ಮಮ್ಮಯ್ಯ. ಬ್ಯಾಗ್ ಕೇಳ್ಬಾ. ನಾನು ಅವಾಗಿಂದನೂ ಒಳ್ಳೆ ಮಾತನಾಗೆ ಹೇಳ್ತಾ ಇದ್ದೀನಿ, ಸುಮ್ಮನಿರು ಸುಮ್ಮನಿರು ಅಂತೇಳಿ, ಇಲ್ಲ ಅಂತ ಹೇಳಿ ಬ್ಯಾಗ್ನಾಕೆಲ್ಲ ಬಟ್ಟೆ ತುಂಬ್ಕೊಂಡು ಬ್ಯಾಗ್ ಹೊರಕ್ಕೆ ಎಸಿತೈತಲ್ಲ.
ಯಾಕಮ್ಮ, ಏನಾಯ್ತು ನಿನಗೆ? ತಲ್ಗಿಲ್ ಕೆಡ್ತೆ? ಚೆನ್ನ ಚೆನ್ನಾಗಿದ್ದಂಗೆನೆ ಯಾಕೆ ಹಿಂಗೆ ಮಾಡ್ತೀಯಾ? ನೀನು ಹೆಂಗಿರ್ತೀಯ ಅಂತ ಹೇಳೋಕ್ಕಾಗಲ್ಲ ಕಣಮ್ಮ, ನಿನ್ಗೊಂಥರ ತಲೆ ಲೂಜು. ನಿನಗೆ ಏನು ಹೇಳ್ಬೇಕಂಬುದು ಗೊತ್ತಿಲ್ಲ. ನಿನ್ಗೆ ಏನಾಗೈತೆ? ಏನು ತಲ್ಗಿಲ್ ಕೆಟ್ಟೈತೆ ಹಿಂಗೆ ಮಾಡ್ತೀಯ?
ನಿಜವಾಗ್ಲೂ ಇದಕ್ಕೆ ಇನ್ನೊಂದು 2 ದಿನ ಹೋದರೆ ನಿಮ್ಮ ಮನ್ಸಿಗೆ ಸೇರಿಸ್ಬೇಕಾಗುತ್ತೆ. ಹುಚ್ಚು ಒಂಥರ ತಲೆ ತಿಕ್ಲಿಡ್ದಂಗೆ ಆಗೈತಿ ನಿಮ್ಮ ಅಮ್ಮಗೆ. ಫಸ್ಟು ಯಾವ್ದನ ಹುಚ್ಚ ಆಸ್ಪತ್ರೆಗೆ ಸೇರ್ಸೋದ್ ಕಲಿ. ಸುಮ್ಮನೆ ನಿಂತ್ಕಾಳೆ ಅಂಜಲಿ. ಹಾಂ, ನಿನಗೆ ಹುಚ್ಚಿಡ್ದೈತೆ. ಏಯ್, ಹುಚ್ಚಿಡಿದ್ರೆ ಇವಾಗ ಇಲ್ಲೆಲ್ಲೆಲ್ಲೂ ಇರಬಾರ್ದು ನೀವಿಬ್ರು. ಹೋಗೋ, ನಿನ್ನ ಹೆಂಡ್ತಿನ ಕರ್ಕೊಂಡು ಹೋಗ ಹಸಿಕೆ. ಓ, ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತೇಳಿ ಸುಮ್ಮನೆ ಇದ್ದೀನಿ.
ಯಾಕಮ್ಮ, ಯಾಕೆ? ಹಾಂ, ನಾ ಹೋಗಲ್ಲ ಏನು? ನನಗಿರೋ ಅಧಿಕಾರ ಇಲ್ಲ ಮಗನಾಗಿ? ಹಾಂ, ನನಗಿರೋ ಅಧಿಕಾರ ಇಲ್ಲೇನಮ್ಮ?
ಯಾವನ್ಗಿಲ್ ಕಣವ್. ಹ್ಞೂ, ಹೋಗ, ನನ್ನ ಹೆಸ್ರಿಗೈತೆ ಅಂದಮೇಲೆ ನಂದೇನೆ. ಹ್ಞೂ, ನೀನು ಇರ್ಕೊಡ್ದು, ಅವನು ಇರ್ಕೊಡ್ದು, ಅವನು ಬೇರೆ ಹೋಗಿದ್ದಾನೆ ಹೆಂಡ್ತಿ ಕರ್ಕೊಂಡು, ನೀನು ಬೇರೆ ಹೋಗು, ಯಾವನು ಬೇಡ ನಮಗೆ. ಹ್ಞೂ, ನಾನು ಒಬ್ಬಳೇ ಇರ್ತೀನಿ, ಹೋಗವು, ನನ್ನ ಪಾಡು ಇತ್ ಪಾಡಾಗುತ್ತೆ. ಹೋಗಿ ನಿನ್ನ ಹೆಂಡ್ತಿ ಕರ್ಕೊಂಡು ಸುಮ್ಮನೆ ಮಾತಾಡಬೇಡ. ಹಾಂ, ಇವಳು ಮಾತಾಡ್ತಾಳೆ, ಇವಳು ಇವಳು ಸುಮಾರದಾಳಲ್ಲ ಇವಳು. ಎಲ್ಲರೂ ನಿಂತ್ಕೊಂಡು ನೋಡ್ತಾರೆ ಈ ಜೆ ಕೈಗೇನೆ. ಏ, ಹೇಳು ನೋಡ್ಲೇಳು, ನೋಡಕ್ಕೇನೆ ಮರಮ್ಮ, ನೋಡ್ಲೇಳು. ಅಲ್ಲ, ಎಂತ ಮಾತಾಡ್ತಾಳೆ ಕರೆ ಬೇಬಿ ಅಂತ ಕೇಳ್ತಾಳೆ, ನನ್ನ ಹತ್ರ ಏನು ಸೆಲೆಟ್ ಆಡಕ್ ಬರ್ತಾಳೇನ ಇವಳು? ಹಾಂ, ನನ್ನೇನೇನು ಸಣ್ಣ ಹುಡುಗರು ಮಾಡ್ಕೊಂಡವಳೆ? ಹಾಂ, ಎಂತ ಮಾತಾಡ್ತಾಳೆ ಇವಳು? ವ್ಯವಸ್ಥೆ ಮುಂಡೆ. ನಾನು ನೋಡ್ತಾ ಇದ್ದೀನಿ, ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನೆ ಉಂಬಕ್ಕಿರ್ಸಿಲ್ಲ. ಒಳಕ್ಕೆ ಹೋದ್ರೆ ಒಳಕ್ಕೆ ಬರಬೇಡ ಹಿಂಗೆ ಹಿಂಗೆ ಅಂತೇಳಿ ನಮ್ಮ ಮನೆಯಾಗ ಬರಬೇಡ ಅಂತ ಜಗಳ ಮಾಡ್ತಾಳೆ. ದಿನ ಯಾರೋ ಗುದ್ದಾಡ್ತಾರೆ ಇವಳ್ತಾಗೆ, ನನ್ನೇ ಹಸಿ ಕಳಿಸ್ತಾಳಲ್ಲ. ಯಾಕೆ ಅವಳು ಇವಾಗ ಒಂದಿಟ್ಟು ಪ್ರಿಡ್ ತಮ್ಮಂದ್ಲು, ಒಂದಿಟ್ಟು ದುಡ್ಡು ಇಕ್ಕೊಂಡವಳೆ, ಚೆನ್ನಾಗಿದ್ದಾರೆ ಇವಾಗ ಅಲ್ಲಿ ನೆಂಟ್ರದ್ದು ಒಂದಿಟ್ಟು ಹೊಲ ಸಿಗುತ್ತೆ ಅಂತ ಅವಳು ತಕ್ಕೋಗಕ್ಕೆ, ಜಾನಕಿ ತಕ್ಕೋಗಕ್ಕೆ. ಚೆನ್ನಾಗಿ ದುಡ್ಡು ಇಕ್ಕೊಂಡವಳೆ, ಪ್ರಿಡ್ ಬೇ ತಮ್ಮಂದ್ಲು, ಅದಕ್ಕೆ ಗೊತ್ತಾತಲ್ಲ. ಅದಕ್ಕೆ ಇವಾಗ ನಮ್ಮ ತಗೇನು ಇಲ್ಲ ಅಂಬೋದು ಗೊತ್ತಾಯಿತು, ಅದಕ್ಕೆ ಹಿಂಗೆ ಮಾಡ್ತಾ ಇದೀಯ ನೀನು. ನೀನು ಎಂತಾಳ ಅಂಬೋದು ನನಗೆ ಚೆಂದಾಗಿ ಗೊತ್ತೈತಿ. ಹ್ಞೂ, ನೀನು ತೆಗಿರೋದು ಬರೀ ಅಲ್ಕ ಬುದ್ಧಿ. ಹ್ಞೂ, ನೀನು ಒಳ್ಳೆಯವಳಲ್ಲ ಕಣತೆ, ಒಳ್ಳೆಯವಳಲ್ಲ ನೀನು ಎಂತಾಳ ಅಂಬೋದು ನನಗೆಲ್ಲ ಗೊತ್ತೈತಿ. ಏನೇ ನೀನು ಮಾತಾಡೋದು, ಏನು ನೀನು ಮಾತಾಡೋದು ಅಂತ. ಥ್ವಾ, ನೋಡು ಏದ. ಹ್ಞೂ, ಏಮನ್ಗೆ ಎಷ್ಟಿರ್ಬೇಡ, ಅವಳನ್ನೇ ಹಿಡ್ಕೊಂಡು ಹೋಯ್ತಾಯ್ತಲ್ಲ. ಹ್ಞೂ, ಕೇಳೋ ವಿಜಿ, ನೀನು ಯಾಕೆ ಸುಮ್ಕಿದ್ಯಾ?
ಅಮ್ಮ ಹಿಂಗೆ ಮಾತಾಡ್ತೈತೆ ಅಂದ್ರೆ ನಾನು ಇನ್ನೇನು ಮಾತಾಡೋಣಮ್ಮ? ಅಲ್ಲ, ನಾವೇನು ಮಾಡಿದೀವಿ ಅಂತ ಹಿಂಗೆ ಮಾಡ್ತೈತಿ? ನಾವೇನು ಮಾತಾಡೋಕೆ ಹೋಗಿಲ್ಲ, ನಾವೇನು ಅಂಬಕ್ಕೆ ಹೋಗಿಲ್ಲ, ಏನಿಲ್ಲ. ಅಲ್ಲ, ಈ ಅಮ್ಮ ನೋಡು, ಅವ್ರ ಮಾತು ಕೇಳ್ಕೊಂಡು ಅವನೇ ಹೇಳ್ಕೊಟ್ಟಿರೋದು. ಹಾಂ, ಅವನು ಇಲ್ಲದ್ದೆಲ್ಲ ಹೇಳ್ಕೊಟ್ಟವನೇ. ಇವಾಗ ಅವನ ಹತ್ರ ದುಡ್ಡು ಕಾಸು ನೆಂಟ್ರದ್ದು ಹೊಲ ಐತೆ, ಅದಕ್ಕೆ ಈ ಅಮ್ಮ ನಮಗೆ ಬೆಲೆ ಕೊಡ್ತಿಲ್ಲ. ದುಡ್ಡು ಇಕ್ಕೊಂಡಿರೋರ್ಗೊಂಥರ, ದುಡ್ಡು ಇಲ್ದಾರ್ಗೊಂಥರ ಬೆಲೆ ಕೊಡ್ತೈತೆ.
ಏ ಸುಮ್ಮನಿರಪ್ಪ, ಸುಮ್ಮನೆ ಯಾಕೆ ಗುದ್ದಾಡ್ತೀರಿ? ಸುಮ್ಮನಿರ ಯಾಕ? ಹ್ಞೂ ಸುಮ್ಕಿರು, ಹ್ಞೂ ಸುಮ್ಕಿರು ಸುಮ್ಕಿರು, ಒಯ್ಯೋದು ಪಯ್ಯೋದು ಮಾಡಕ್ಕೆ ಹೋಗ್ಬೇಡ. ಮತ್ತು ನೋಡೆ ಇವಳನ್ನ ಹೆಂಗೆ ಮಾತಾಡ್ತಾಳೆ ನೀನು, ಎಂತಾಳಂಬದ್ ಗೊತ್ತೈತೆ, ಅಲ್ಕಮುಂಡೆ ಅಂತ ಕೇಳ್ತಾಳಲ್ಲ, ಇವಳ್ತಾಗ ನಿಸ್ಕೆಬೇಕೆ ನಾನು? ಓಯ್, ನಿನ್ನಂತ ಲೋಪರ್ ಮುಂಡೆ ಯಾರೋ ಇದ್ದಾರೆ. ಹ್ಞೂ ನಾನಾಗತ್ಕೆ ಮದುವೆ ಮಾಡ್ಕೊಂಬಂದಿದ್ದೀನಿ. ನಿಮ್ಮ ಮನ್ಯಾಗ ಇನ್ನೊಬ್ರು ಯಾರನಾಗಿದ್ರೆ ಕುಕ್ಕಂತಿರ್ಲಿಲ್ಲ. ನಿಮ್ಮ ಮನೆ ಬಾಕ್ಲು ಹೆಂಗೈತೆ ಅಂತ ಮುಂದಾಗೆ ಯೋಚನೆ ಮಾಡು. ನಿಮ್ಮ ಮನೆ ಹೆಂಗೈತೆ, ನಿಮ್ಮ ಮನೆ ಪರಿಸ್ಥಿತಿ ಹೆಂಗೈತೆ, ತವ್ರ ಮನೆದಂತ ಸ್ವಲ್ಪ ಯೋಚನೆ ಮಾಡು.
ಮತ್ತು ನೀನು ಒಂದಿರೋದಕ್ಕೆ ಮಾತಾಡ್ತಾಳೆ ಕಣಮ್ಮ. ಹ್ಞೂ, ನೀನು ಯಾಕಮ್ಮ ಅಂತೀಯ ಹಂಗೆ? ಸುಮ್ಮನಿರು. ಹ್ಞೂ, ಅಲ್ಲ ನಮ್ಮನ್ನು ಹೊರ ಕಳಿಸ್ನಿ ಅಂತೀಯಲ್ಲ, ನಾವೇನು ಮಾಡಿದ್ದೀವಿ? ಹಾಂ, ನಮ್ಮ ಮನ್ಯಾಗ ನಾವು ಇರೋದು ತಪ್ಪೆ?
ಇರೋದು ತಪ್ಪು ಅಂತ ಹೇಳ್ತಿಲ್ಲ, ನಮಗೆ ಯಾವನ ಬೇಡ. ಹ್ಞೂ ಅವ್ನು ಸೊಂಜನ್ ತಾವು ಇರಲ್ಲ, ನಿನ್ನ ತಾವು ಇರಲ್ಲ ಅಷ್ಟೇನೆ. ಹ್ಞೂ ನಾನು ಇದ್ದಿದ್ದಂಗೆ ಹೇಳ್ತೀನಿ, ನೀನು ಸುಮ್ಮನೆ ಹೆಂಡ್ತಿ ಕರ್ಕೊಂಡು ಎಲ್ಗನ ಹೋಗಿ ನಿನ್ನ ಜೀವನ ಮಾಡಪ್ಪ. ಅವನು ಹೋಗ್ಯಾನ, ಅವನಿಗೂ ಅದನ್ನೇ ಹೇಳೋದು. ಅವನು ಏನು ಮನೆಗೆ ಕರ್ಕೊಂಬಂದಿಕ್ಕೆಮಲ್ಲ ನಾನು. ಹ್ಞೂ ಅವನು ಹೋಗ್ಯಾನೆ, ನೀನು ಹೋಗು ಅಷ್ಟೇ. ನಾನು ಇದ್ದಿದ್ದಂಗೆ ಹೇಳ್ತೀನಿ. ನಾನು ಒಬ್ಬಳೇ ನೆಮ್ಮದಿಯಾಗಿ ಜೀವ ಕಾಪ್ರ ಮಾಡ್ಕೊಂಡು ತಿಂತೀನಿ, ನಾನು ಒಬ್ಬಳೇ ಇರ್ತೀನಿ. ಹ್ಞೂ ಯಾರು ನಮ್ಮನ್ನು ನೋಡೋದು ಬೇಡ, ಯಾರ ಸಹವಾಸನೂ ಬೇಡ ನಮಗೆ. ಅಯ್ಯೋ ಅಯ್ಯೋ ಹಿಂಗೆ ಇರ್ತೀಯ? ಹ್ಞೂ ಅಲ್ಲ, ಅವನು ನೋಡೋದು ಬೇಡಂತೆ, ಇವನು ನೋಡೋದು ಬೇಡವಂತೆ. ಹ್ಞೂ ವಯಸ್ಸೋದ ಕಾಲದಾಗೆ ನಿನ್ನ ಯಾರು ನೋಡ್ಕೊಂತಾರೆ, ಯಾರು ಮುದ್ದೆ ಹಾಕ್ತಾರೆ? ಹ್ಞೂ ಇವಾಗ ಅವನೊಂದಿಟ್ಟು ಎಲ್ಲ ನೆಂಟ್ರು ಪಂಟ್ರದೆಲ್ಲ ಸಿಗುತ್ತೆ ಅಂತ ಅವ್ನು ಸೆನಕ ಇದಾನಲ್ಲ, ಅದಕ್ಕೆ ಹ್ಞೂ ಅವನಂತ ಸೆನಕಿ ರಕ್ಕಣಿ ಹಿಂಗೆ ನಾಟಕ ಆಡ್ತಾಳೆ ಈ ಅಮ್ಮ. ಅಂಜಲಿ, ನೀನು ಮಾತಾಡಬೇಡ ನೋಡಿ, ನೀನು ಹಿಂಗೆ ನಾಲ್ಕು ಬಾರಿಸ್ಬೇಕಾಗುತ್ತೆ. ಹ್ಞೂ ತೀರ್ ನಾನು ಆದರೆ ನಿನ್ನ ಬೆಲೆ ಏನಾಗುತ್ತೆ ಅಂತ ತಿಳ್ಕ. ಹ್ಞೂ ನಿನಗೆ ಹೆಂಗೆ ಬೆಲೆ ಎಲ್ಲ ಹೋಗುತ್ತೆ ನಂದು ಅಂತೇಳಿ ಕಂಡರ್ ಸುದ್ದಿಗೆ ಯಾಕೆ ಬರ್ತೀಯ? ನಿನ್ನ ನೀನು ನೋಡ್ಕೆ ಹೋಗು. ಮನೆಯಾಗೆ ಗಂಡನ ತಾಗೆ ನಾವೇ ಕಾಪ್ರ ಮಾಡು. ಹ್ಞೂ ನಿನ್ನ ಗಂಡನೆ ನಿನ್ನ ಏನೋ ಹೆಂಡ್ತಿರ್ಲಿ ಮುದ್ದೆ ಮಾಡಿ ಕಕ್ಕಂತ ಇಕ್ಕೊಂಡಿರೋದು ಅಷ್ಟೇ. ನೀನು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಮ್ಮಂಗಿರೋದು. ನಿನ್ನೇನು ಅವನು ಲೆಕ್ಕಕ್ಕೆ ಇಕ್ಕೊಂಡಿಲ್ಲ, ಅವ್ನು ಬದುಕ ಅವನು ಬಾಳೆನ ಮಾಡ್ಕೊಂಡು ಒಯ್ದಾನೆ. ಹ್ಞೂ ನಿನ್ಗೆ ಹೋದ್ರೆ ಗೊತ್ತಿಲ್ಲ ಅಂತ ನೀನು ಇಲ್ಲಿ ಸೇರ್ಕೊಂಡಿದ್ದೆ, ನಿನ್ನ ಬಿಟ್ರೆ ಗೊತ್ತಿಲ್ಲ ಅಂತ ಅವನು ಇದ್ದಾನೆ. ಹ್ಞೂ ಗಂಡ ಹೆಂಡ್ತಿ ನೆಟ್ಟಗೆ ಕಾಪ್ರ ಮಾಡಲ್ಲ, ನೀನೇನು ಹೇಳಕ್ ಬಂದಿದ್ಯಾ ಇಲ್ಲಿ ನಮಗೆ?
ಅಲ್ಲ, ಒಂದೆರಡು ದಿನ ಟೈಮ್ ಆದರೂ ಕಣಮ್ಮ, ಇವಾಗ ಇದ್ಕಿದ್ದಂಗೆ ಮನೆ ಬಿಟ್ಟು ಹೋಗ್ರಿ ಅಂದರೆ ನಾವು ಎಲ್ಲಿಗೆ ಹೋಗೋಣ? ಹಾಂ, ಮನೆಗಳು ಸಿಗಬೇಕಲ್ಲ, ಸ್ವಲ್ಪ ಟೈಮ್ ಕೊಡು. ಹ್ಞೂ, ಒಂದು 2-3 ದಿನ ಆದರೂ ಇದ್ದು ಆಮೇಲೆ ಬೇಕಾದ್ರೆ ನೋಡ್ಕೊಂತೀವಿ. ಹ್ಞೂ, ಎಲ್ಲಾದರೂ ಮನೆ ನೋಡ್ಕೊಂಡು ಎಲ್ಲಾದರೂ ಹೋಗ್ತೀವಿ. ಹ್ಞೂ, ಇವಾಗ ಸದ್ಯಕ್ಕೆ ನೋಡ್ಕೊಂಬತ್ತಕ್ಕ ಸಡನ್ನಾಗಿ ಅಂದರೆ ಯಾವುದೂ ಆಗಲ್ಲ. ಅದಕ್ಕಾಗಿ ಪಾತ್ರೆ ಸಾಮಾನೂ ಕೊಟ್ಟಿಲ್ಲ, ಯಾತಕ್ಕೆ ಕೊಟ್ಟಿಲ್ಲ, ನಾವು ಹೆಂಗೆ ಮಾಡ್ಕೊಂಡು ತಿನ್ಬೇಕು, ನಾವು ಎಲ್ಲಿಗೆ ಹೋಗ್ಬೇಕು ಹೇಳು?
ಎಲ್ಗಾನ ಹೋಗು, ನಾನು ನಮ್ಮ ಮನೆಯಾಗ ಬಿಡಿಸ್ಕೊಂಬಲ್ಲ ಬಿಡಿಸ್ಕೊಂಬಲ್ಲ. ಹ್ಞೂ ಬಿಡಿಸ್ಕೊಂಬಲ್ಲ ನಾನು. ಅಲ್ಲ ಇವಾಗ ಸಡನ್ನಾಗಂತೂ ನೋಡೋಕ್ಕಾಗಲ್ಲ ತಾಯಿ, ಇನ್ನು 2-3 ದಿನ ಟೈಮ್ ಕೊಡ್ತಾಯಿ, ನಿನ್ನ ಕೈ ಮುಗಿತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ. ಅದೇ ಅದು ಒದ್ದಿದೀಯ, ನನ್ನ ಮೇಲೆ ಸೇಡನ್ನು ತೀರಿಸ್ಕೊಂತ ಇದೀಯ. ಅದೇ ಮತ್ತೆ ಇನ್ನು ಹೆಂಗೆ ನೋಡ್ಕೊಂಬಕ್ಕಾಗತ್ತೆ ಸಡನ್ನಾಗಿ? ಇಲ್ಲ ಬಿಡ್ಕಮಲ್ಲ ಬಿಡ್ಕಮಲ್ಲ, ಎಲ್ಲಿಗಾನ ಹೋಗ್ಲಾಳು, ನಾನು ಬಿಡ್ಕಮಲ್ಲ ಬಿಡ್ಕಮಲ್ಲ ಅಂದ್ರೆ ಬಿಡ್ಕಮಲ್ಲ.
ಓ, ಇವಮ್ಮಗೆ ಏನಾಗೈತಪ್ಪ ಇದ್ಕಿದ್ದಂಗೆ ಅಮ್ಮಂಗಾಗೈತೆ ನನಗೆ. ಅಯ್ಯೋ ದೇವ್ರೇ.
ಹೇಳಿಲ್ವಿ ಹುಚ್ಚಿಡಿತೈತೆ ದಿನ ದಿನಕ್ಕೂ ನಿಮ್ಮ ಅಮ್ಮಗೆ ಅಂತ. ಹ್ಞೂ ಹೆಂಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲ ಮೊನ್ನೆ ಸಂಜೆನೆ ಘನವಾಗಿತ್ತು, ಇವಾಗ ನೋಡಿದ್ರೆ ಒಳ್ಳೆ ದೇವ್ ಹೊಡ್ದಂಗೆ ಆಡುತ್ತೆ. ಹ್ಞೂ ಅಲ್ಲ ಅವತ್ತು ನಾವು ನ್ಯಾಯ ಪಂಚಾಯತಿ ಮಾಡತ್ತ ಕರ್ಕೊಂಡು ಹೋದಾಗ ಹೆಂಗಿತ್ತು ಹೇಳು? ಏ ನಾನೆಲ್ಲ ಮಾತಾಡ್ತೀನಿ ಹಂಗೆ ಹೆಂಗೆ ಅಂತ ಮಾತಾಡ್ತು. ಅದೇ ಮತ್ತೆ ಹ್ಞೂ ಫಸ್ಟು ನಾನು ಹೇಳ್ದಂಗೆ ಕರ್ಕೊಂಡೋಗಿ ಯಾವ್ದಾನ ಆಸ್ಪತ್ರೆಗೆ ಸೇರಿಸಿ. ಹ್ಞೂ ನಿಮ್ಮ ಮನ್ಸಿಗೆ ಇಲ್ಲಾಂದ್ರೆ ಏನು ಪಿಕ್ಲಿ ಹಿಡಿದ್ಬಿಟ್ರಿ. ಸುಮ್ಮನೆ ಹೋಗ್ತಿ ಆತನ್ ತಾನು ಗಟ್ಸ ನಾನು ಇವಾಗ. ನಿನ್ನ ಮನೆಯಾಗ ನೀನು ನೋಡ್ಕೆ ಹೋಗಿ ಫಸ್ಟು. ಹ್ಞೂ ನಾನು ಹೇಳ್ದಂಗೆ ಗಂಡಂತಾಗ ಏನು ಎಟ್ಟಕ್ಕೆ ಕಾಪರ ಮಾಡೋಗು. ಇಲ್ಲಿ ದೊಡ್ಡದಾಗಿ ಬೇರೆಯವರಿಗೆ ನ್ಯಾಯ ಹೇಳಕ್ಕೆ ಬಂದಿದ್ದೀ, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು. ಹ್ಞೂ ನಿನ್ನ ಇಲ್ಲೋಡು ಹೆಂಗೆ ನಿನ್ನೇನಂತ ಬೈಕೋಬೇಕು ಅಂಬೋದು ಗೊತ್ತಿಲ್ಲ. ಬಿಡಿ ಅಂಜಲಿ, ನಿಂಗೆ ಯಾಕೆ ಬೇಕು? ಸುಮ್ಕಿರು. ಅವರು ಹೆಂಗಾನ ಮಾಡ್ಕೊಂತಾರೆ, ಇವತ್ತು ಗುದ್ದಾಡ್ತಾರೆ, ನಾಳೆ ಚೆನ್ನಾಗಿ ಹಾಕ್ತಾರೆ. ಸುಮ್ಕಿರು, ನಿಂಗೆ ಏನು ಬೇಕು? ಯಾತು ಮಾತಾಡಕ್ಕೆ ಹೋಗ್ಬೇಡ. ಸುಮ್ಮನೆ ಯಾಕೆ ಮಾತಾಡಿದ್ದಾಗ್ತೀಯ? ಸುಮ್ಮನಿರು. ಅಲ್ಲ ಪಾಪ ಅವಳು ತಾರು ಒಳ್ಳೆಳು. ಎಂತ ಚೆನ್ನಾಗಿ ನೋಡ್ಕೊಂಡ್ರು ಎಮ್ ನೋಡು ಆಸೆರಿಲ್ದಾಳೆ ಹೆಂಗೆ ಮಾತಾಡ್ತಾಳೆ ಅಂತ ನನಗೆ ಸಿಟ್ಟು. ನೋಡು ಆಸೆರಿಲ್ದಾಳೆ ಎಮ್ಮ ಹೆಂಗೆ ಮಾತಾಡ್ತಾಳೆ ಅಂತ. ಅದೇ ಮತ್ತೆ ನಾನು ಎಂತಾಳು ಅಂತ ಅಕ್ಕಗೆ ಗೊತ್ತು, ಅಂಜಲಿ ಅಕ್ಕಗೆ. ಅದಕ್ಕೆ ಮತ್ತೆ ಮಾತಾಡಕ್ಕೆ ಬರ್ತಿರೋದು. ಇವಳಂತಾಳಾಗಿದ್ರೆ ಎಷ್ಟು ಇದು ಮಾಡಾಳು ಗೊತ್ತೇ? ಗೋಲಿದ್ ಮಾಡ್ತಾಳೆ. ಓಹೋ, ಅವಳ ಮಾತು ಕೇಳ್ಕೊಂಬಂದಳು ಈಗ ಜಾನ್ಕಿ ತಿಕ್ಲಿ ತಿಳಿಯಲ್ಲ ಅಂಬಳು. ಅವಳ ಬುದ್ಧಿ ಎಲ್ಲೈತು ಹೋಗಿ ನಿನಗೆ? ಅವಳು ಇವತ್ತು ಯೋಟ್ ಬುದ್ಧಿವಂತಿಕೆಯಿಂದನ ಹೆಂಗೆ ಗಂಡ ಹೆಂಡ್ತಿ ಇಬ್ರು ಮಾಡ್ಕೊಂಡು ತಿಂತಾರೆ. ಅವ್ರಾಗೆ ಒಂದು ಈಟಿಲ್ಲ. ನೀವು ಹೋಗು. ನಿಮ್ಮ ಮಾತು ಕೇಳ್ಕೊಂಡು ನಿನ್ನ ಮಾತು ಕೇಳ್ಕೊಂಡೆ ಕಣೆ ನಾನು ನನ್ನ ಮಗನ ದೂರ ಮಾಡ್ಕೊಂಡಿದ್ದು. ನಾನು ಯಾವತ್ತೂ ನಮ್ಮ ಸಂಜುನ ಒಂದು ಮಾತು ಅಂದಾಳಲ್ಲ, ಏನಿಲ್ಲ. ನಿನ್ನ ಮಾತು ಕೇಳ್ಕೊಂಡೇನೆ ಎಲ್ಲ ನಾ ಆಸ್ತಿಗೋಸ್ಕರ ಹೆಂಗೆ ಹೆಂಗನ ಪಾಪ ಮಾರ ಇರೋವಾಗ ಮಾಡ್ಸಲ್ಲ ಅಂದ್ರು. ಹಂಗಾಗಿದ್ಕೆ ಪರವಾಗಿಲ್ಲ, ನಾನು ಅಯ್ಯೋ ದೇವ್ರಿ ಅವ್ರಿಗೆ ಮೋಸ ಮಾಡ್ತಿದ್ನಲ್ಲ ಅಂತ. ನೀನೆಲ್ಲ ಹೀರ ತಕ ಕಿತ್ಕೊಂಡು ತಿಂದು ಎಲ್ಲ ಮೋಸ ಮಾಡಿ ನಮಗೆ ಮೋಸ ಮಾಡ್ತಿದ್ದೆ. ನಿನ್ನ ಬುದ್ಧಿ ಇಷ್ಟರಾಗೆ ಗೊತ್ತಾಗ್ತೈತಿ ಹೆಂಗ ಅವಾಗ ಹಿಂಗಾಗಿದ್ದೆ ವಾಸಿ ಆತು ಅಂತ ನನಗೆ ಈಗ ಅನ್ನಿಸ್ತಾ ಐತಿ.
ಸರಿ ಆತು, ನೀನು ಇಷ್ಟೆಲ್ಲ ಮಾತಾಡ್ತಾ ಇದೀಯ ಅಂದರೆ ನೋಡು. ನಾವ್ಯಾತಕ್ಕೆ ಪಟ್ಕ ಇರ್ಲಿ ನಿಲ್ಲೋಡು, ನೀನು ಸತ್ರು ಬರೋದಿಲ್ಲ ನೋಡೋದಕ್ಕೆ. ನಮ್ಮನ್ನು 2 ದಿನ ಟೈಮ್ ಕೊಡು, 2 ದಿನ ಮನೆ ಮಾಡ್ಕೊಂಡು ಇರ್ತೀವಿ ಅಂತ ಹೇಳಿ ಕೇಳ್ಕೊಂಡ್ರು ನೀನು ಹಿಂಗೆ ಮಾತಾಡ್ತಾ ಇದೆಯಲ್ಲ. ಅಲ್ಲ, ನಿನಗೆ ಎಷ್ಟು ಇರಬೇಡ. ಇಲ್ಲ ನೋಡು, ನಿನ್ಗೆ ಅಂಥ ಪರಿಸ್ಥಿತಿ ಬಂದೈತಂದ್ರೆ ನಮ್ಮ ಮನೆ ಬಾಗ್ಲಕ್ಕೆ ಬಿಡ್ಕೊಂಬಲ್ಲ, ನಾನು ನಿನ್ನ ನೋಡೋಕೆ ಬರೋದು ಇಲ್ಲ. ಎಂಥದ್ದೇ ಬಂದೈತಿ ಅಂದ್ರೆ ನೋಡು, ನಮಗೂ ಬೇರೆ ಮನೆ ಮಾಡ್ಕೊಂಡು ಇರೋದು ಗೊತ್ತೈತಿ. ನಾವು ಎಲ್ಲಾದರೂ ನೋಡ್ಕೊಂಡು ಇರ್ತೀವಿ. ನಮಗೇನೇನು ದೊಡ್ಡದಲ್ಲ, ನಾನು ನನ್ನ ಹೆಂಡ್ತಿ ಚೆನ್ನಾಗೇ ಇರ್ತೀವಿ.
ಹೋಗಪ್ಪ, ಸೆನಕಿರು ಸೆನಕಿರನ್ನ ಯಾರು ಬೇಡ ಅಂದಿಲ್ಲ, ಹೋಗು ಸೆನಕಿರೋಗಿ ಹೋಗು. ಇನ್ನೇನು ಯಾರನ ಅಂದಾಗ ಮಾತಾಡೋಗು. ಸುಮ್ಮನೆ ಮಾತಾಡ್ಬೇಡ, ಹೋಗವು ಹೋಗು. ನೀನು ಮೋಸ ಮಾಡಕ್ಕೆ ನೋಡಿದೆ ನಿಮ್ಮ ಅಣ್ಣಗೆ. ಪಾಪ ಅವ್ನು ಹೆಂಗನ ಬುದ್ಧಿವಂತ ಆದ, ಒಳ್ಳೆಯವ್ರ ಜೊತೆ ಸೇರ್ಕೊಂಡು ಒಳ್ಳೆ ಸಂಘ ಮಾಡಿ. ಅದಕ್ಕೆ ಮತ್ತೆ ಒಳ್ಳೆ ಸಂಘ ಮಾಡಿದ್ರೆ ಒಳ್ಳೇದಾಗುತ್ತೆ, ಕೆಟ್ಟ ಸಂಘ ಮಾಡಿದ್ರೆ ಕೆಟ್ಟದ್ದಾಗುತ್ತೆ ಅಂತ ಹೇಳೋದು. ಯಾವತ್ತೂ ಕೊಳ್ತೀರ ಅಂತದ ತೆಗೆದು ಬಿಸಾಕ್ಬಿಡ್ಬೇಕು. ಕೊಳ್ತೀರ ತೆಗೆದು ಬಿಸಾಕಿರೇನೆ ಚೆನ್ನಾಗಿರೋದು. ಕೊಳ್ತೀರ ಅಂತ ಜೀವನದಾಗ ಹಂಗೆ ಒಳ್ಳೆ ಜನ ಸಂಘ ಮಾಡಿದ್ರೆ ಒಳ್ಳೇದಾಗುತ್ತೆ. ಇಂಥ ಕೊಳಕು ಜನ ಸಂಘ ಮಾಡಿದ್ರೆ ಕೊಳಕೆ ಆಗೋದು. ಎಲ್ಲ ಗಬ್ಬೆದ್ದೋಗುತ್ತೆ ಹಂಗೆ. ಪಾಪ ಅವ್ನ ಬುದ್ಧಿವಂತಿಕೆಯಿಂದನ ಪಾಪ ಹೆಂಗ ಅದೃಷ್ಟ ಅಮ್ಮನೂ ಎಲ್ಲರನ್ನೂ ಮಾತಾಡಿಸ್ಕೊಂಡು ಪಾಪ ಹೆಂಗ ಚೆನ್ನಾಗಿ ಇದ್ದಾನೆ. ಪಾಪ ಮಾರ ಇವತ್ತು ಹೆಂಗ ಬುದ್ಧಿವಂತ ಆದ. ನನ್ನ ಮಗ ನೀನು ಇವಳು ಮಾತು ಕೇಳಿರಿ ಹಾಳಾಗೋಕೆ ನೋಡಿ ಹೇಳಿರ್ತೀನಿ. ಹೇಳ್ತಾ ಇದ್ನಲ್ಲ, ಇವತ್ತೇ ಲಾಸ್ಟ್ ನೀನು ಮಾತಾಡ್ಸೋದು. ನಿನ್ನ ಸುದ್ದಿಗೆ ಏನೋ ನಿನ್ನೇನಾರು ಮಾತಾಡ್ಸಿದ್ದೀನಿ ಅಂದರೆ ನಿನ್ಗೆ ಎಂಥದ್ದೇ ಬಂದೈತೆ ಅಂದ್ರೆ ನಾನು ಬರೋದಿಲ್ಲ. ನಮ್ಮನೆ ಬಾಗ್ಲಕ್ಕೆ ಬಂದ್ರೂ ನಿನಗೊಂದು ತುತ್ಕೂಳು ಹಾಕಲ್ಲ ನೋಡಿ ಹೇಳಿರ್ತೀನಿ. ನಮಗೆ ಮಗ ಸೊಸೆ ಎಂಬುದು, ಇವನ ಮಗ ಅಂಬೋದಿಲ್ಲ, ನನ್ನ ಸೊಸೆ ಎಂಬುದು ಬೆಲೆ ಕೊಟ್ಟಿಲ್ಲ ನೀನು ಅಂದಮೇಲೆ ನೋಡು. ನಮ್ಮ ಮನೆ ಬಾಗ್ಲಿಗೆ ಬಂದರು ನಿನಗೊಂದು ತುತ್ತು ಮುದ್ದೆ ಇಕ್ಕಲ್ಲ, ಒಂದಿಷ್ಟು ಉಂಬಕ್ಕಿಕ್ಕಲ್ಲ ನಾನು. ಈಗಲೇ ಹೇಳಿರ್ತೀನಿ, ನಮ್ಮ ಮನೆ ಬಾಗ್ಲಕ್ಕೆ ಬಂದೇ ಬರ್ತೀಯ. ನಿನಗಂಥ ಪರಿಸ್ಥಿತಿ ಬಂದೇ ಬರುತ್ತೆ ನೋಡ್ಮಂತೆ. ಹೋಗಿ ನೀನೇನು ಯಾರು ಬಂದು ಕೇಳಲ್ಲ. ಹ್ಞೂ, ನಾನು ಬಂದು ಕೇಳ್ದ ಮಾತಾಡಿಲ್ಲೋಡು. ಹಿಂಗೆ ಭಿಕ್ಷೆ ಬೇಡ್ಕೊಂಡು ತಿಂದ್ರು ಪರವಾಗಿಲ್ಲ, ನಿನ್ನಂತಳ ಮನೆ ಬಾಗ್ಲಿಗೆ ಬರಲ್ಲ, ನಿನ್ನಂತಳ ಕೈಯಾಗ ಕೋಳ್ ತಿಂಬಲ್ಲ. ನಡಿಯ ಸಿಕ್ತೆ ಕಂಡು ಬ್ಯಾಗ. ಸುಮ್ಮನೆ ಮಾತಾಡ್ಬೇಡ, ಹೆಚ್ಚಂಗೆ ಮಾತಾಡಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ. ಸುಮ್ಮನೆ ತಾಂಡ ಸಿಕ್ ಹೋಗ್ತಿರು ಬಿಡು, ಗೊತ್ತಾಗುತ್ತೆ. ವಯಸ್ಸಾದ್ಮೇಲೆ ಹಿಂಗೆ ಹೇಳ್ತೀನಿ ಇರ್ತಾಳೆ ನೋಡೋಣ. ಈ ಅಮ್ಮ ಈಗ ದಿಮ್ಗೆ ಇದೀನಿ ಅಂತ ಮಾತಾಡುತ್ತೆ, ಆಮೇಲೆ ವಯಸ್ಸಾದ್ಮೇಲೆ ಗೊತ್ತಾಗೋದು. ಯಾರು ಆಗ್ತಾರೆ, ಯಾರು ಹೋಗ್ತಾರೆ, ಯಾರು ಇರ್ತಾರೆ ಅಂತ ತಡಿ ಗೊತ್ತಾಗುತ್ತೆ ನೋಡಿ ಮೆಂತಿ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಿಂದ ಹೊರಗೆ ಹಾಕ್ತೆ ಅಂತ ಇಂತೂ ಇವಳನ್ನ ಬೋಲ್ಜಂಬ ಮಾಡೋಳು. ಅದಕ್ಕೆ ಯಾರು ಇರ್ಬೇಡ್ರಿ ನಮ್ಮ ಮನೆಯಾಗೆ, ನಡೀರಿ ಅಂತೇಳಿ ಹಸಿ ಕಳಿಸ್ತಾ ಇದ್ದೀನಿ. ಎಲ್ಲ ನಾವು ಹೋಗಿರ್ಲೇಳು. ಅದಕ್ಕೇನೆ ನನ್ನ ಮೇಲೆ ಜೋರು ಮಾಡ್ತಾ ಇದ್ದಾಳೆ ನೋಡಿ ಮೈಂತಿ, ನಿನ್ಗೆ ಅಂಥದ್ದು ಬರುತ್ತೆ ಇಂಥದ್ದು ಬರುತ್ತೆ, ನನ್ನ ಮನೆ ಬಾಗ್ಲಿಗೆ ಬಂದೇ ಬತ್ತೀಯ ಅಂತ. ನೋಡೋಣ ಅಂತ ಸಂದರ್ಭ ಬಂದಾಗ ಏನಾಗುತ್ತೆ ಅಂತೇಳಿ ನೋಡ್ತಾ ಇರಿ. ನೆನೆನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.